Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಬ್ಯಾಕ್ ಟು ಸ್ಕೂಲ್ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡಿದ್ದೆ, ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು. ನಾನು ಅಂದ್ಕೊಂಡೆ ಮಕ್ಕಳು ಸ್ಕೂಲಿಗೆ ಸಂಬಂಧಪಟ್ಟಿದ್ದ ಐಟಮ್ಸ್ ತೊಗೊತಾರೆ ಅಂತ, ಬಟ್ ಇವ್ರು ಬರೀ ಆಟ ಆಡೋದೇ ತಗೊಂಡಿದ್ರು. ಬಟ್ ಆದರೂ ಚೆನ್ನಾಗಿತ್ತು, ಎಲ್ಲ ಕಡೆ ಸುತ್ತಾಡಿದ್ವಿ, ಒಂಥರ ಮಜಾ ಮಾಡಿದ್ವಿ. ಒಂದು ಬೇಜಾರು ಏನಂದರೆ ಶ್ರೇಯಾಂಶಿಗೆ ಸಿಕ್ಕಾಪಟ್ಟೆ ಹುಷಾರಿದ್ದಿಲ್ಲ. ಅವ್ನು ನಾವು ಯಾವ ಶಾಪಿಗೆ ಹೋದರೂ ವಾಮಿಟ್ ಮಾಡ್ತಾನೇ ಇದ್ದ. ಮತ್ತು ಹಾಸ್ಪಿಟಲ್ ಕರ್ಕೊಂಡೋಗಿ ಅಲ್ಲಿ ಸಿರಪ್ ಎಲ್ಲ ಕೊಟ್ಟಾದ್ಮೇಲೆ ಆ ನೈಟ್ ಒಂದು ಚೆನ್ನಾಗಿದ್ದ. ಮತ್ತು ಅದನ್ನಾಗಿ ನೆಕ್ಸ್ಟ್ ಡೇನೂ ಹುಷಾರಿಲ್ಲ. ಹಾಗಾಗಿ ಲಾಸ್ಟ್ ವ್ಲಾಗ್ ಲಾಸ್ಟ್ ಡೇ ಅಂದರೆ ಅದೇ ಬ್ಯಾಕ್ ಟು ಸ್ಕೂಲ್ ಆದಮೇಲೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ತುಂಬ ಹುಷಾರಿದ್ದಿಲ್ಲ. ಇವತ್ತು ಕೂಡ ಅವನಿಗೆ ಹುಷಾರಿಲ್ಲ, ಆದರೂ ಆಟ ಎಲ್ಲ ಆಡ್ತಾನೆ, ಬಟ್ ವಾಮಿಟ್ ಮೋಷನ್ ಆ ಥರ ಆಗೋಗ್ಬಿಟ್ಟಿದೆ. ಬೇಗ ರಿಕವರ್ ಆಗಲಿ ಅಂತ ಹೇಳ್ಬಿಟ್ಟು. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ನನ್ನ ವ್ಲಾಗ್ನ ಫಸ್ಟ್ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಇವತ್ತಿನ ಡೇ ನಾವೇನೇನೆಲ್ಲ ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಸದ್ಯಕ್ಕೆ ಶ್ರೇಯಾಂಶ್ ಮಾರ್ನಿಂಗ್ ಎದ್ದವನೇ, ಇಲ್ಲಿ ನೋಡಿ ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ಡ್ರೆಸ್ಅಪ್ ಮಾಡ್ಕೊಂಡಿದ್ದಾನಲ್ಲ ಸನ್ನಿ. ಗುಡ್ ಮಾರ್ನಿಂಗ್ ಹೇಳಿ ಎಲ್ಲರಿಗೂ.
Good morning.
Good morning. ಶ್ರೇಯಾಂಶಿಗೆ ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಹುಷಾರಿಲ್ಲ, ವಾಮಿಟಿಂಗ್ ಇದೆ, ಮೋಷನ್ ಇದೆ. ಪಾಪ ತುಂಬಾ ಸಹಿಸ್ಕೊಂಡಿದ್ದ. ನನ್ನ ಫೇಸ್ ನೋಡಿ ಫುಲ್ ಸಣ್ಣದಾಗಿ ಹೋಗಿದೆ ಹುಷಾರಿಲ್ದಂಗಾಗಿ. ಸ್ವಲ್ಪ ದಪ್ಪ ಇರ್ತಾನೆ, ಆಗ ಒಂದು ಸ್ವಲ್ಪ ಚೆನ್ನಾಗಿ ಆಗ್ತಿದ್ದಾನೆ ಅಂದಾಗ ಜ್ವರ ಬಂದು ಫುಲ್ ವೀಕಾಗಿ ಹೋಗ್ತಾನೆ. ಟೂ ಡೇಸಿಂದ ಏನೂ ತಿಂತಾನೇ ಇಲ್ಲ, ನೀರು ಕುಡಿದ್ರೆ ಅದು ವಾಮಿಟ್ ಆಗಿ ಹೋಗ್ತಾಯಿದೆ. ಅದಕ್ಕೆ ಇವಾಗ ಸಿರಪ್ ಕೊಟ್ಟಿದ್ದೀನಿ, ನೋಡೋಣ ಇವತ್ತಾದರೂ ತಿಂತಾನ ಅಂತ. ಅವನಿಗೇನು ತಿನ್ನೋಕ್ಕೆ ಆಗ್ತಾಯಿಲ್ಲ ಆ್ಯಕ್ಚುಲಿ, ಅಲ್ಲ ಮಗನೇ? ಸ್ಪೈಕೆಲ್ಲ ಮಾಡ್ಕೊಂಡಿದ್ದಾನೆ ಸ್ನಾನ ಮಾಡ್ಕೊಂಡು. ನಿನ್ನೆ ಎಣ್ಣೆ ಹಾಕಿ ಹಾಕಿದರು ಶಾಲಿನಿ ಅಮ್ಮಾಯಿ ಮನೆಯಿಂದ, ಅಲ್ಲಿ ಆಟ ಆಡೋಕೆ ಹೋಗಿದ್ದ ಮಗು ಜೊತೆ ಆವಾಗ. ಅದಕ್ಕೆ ಇವಾಗ ಸ್ನಾನ ಮಾಡಿಸಿದ್ದೀನಿ. ಇವಾಗ ಫ್ರೆಶ್ ಇದ್ದಾನೆ, ನೋಡೋಣ ಏನಾದರೂ ಕೊಡೋಣ ಅಂತಿದ್ದೀನಿ. ಇವಾಗ ಸಿರಪ್ ಕೊಟ್ಟಿದ್ದೀನಿ, ಒಂದು ಕಾಲು ಗಂಟೆ ಏನೂ ಕೊಡೋದು ಬೇಡ, ಬರೀ ಹೊಟ್ಟೇಲಿ ಬಿಟ್ಟಿದ್ದೀನಿ. ಸ್ವಲ್ಪ ಹೊತ್ತಾದ್ಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ. Okay Uma, thank you, love you.
Thank you. Love you.
Morning breakfast ಬಂದು ಇಡ್ಲಿ ಇಡ್ಲಿ ಚಟ್ನಿ ಮಾಡಿದ್ದೆ, ಹಾಗೆ ಸಾಂಬಾರು ಮಾಡಿದ್ದೀನಿ. ಇದಿಷ್ಟು ಇವತ್ತಿನ morning breakfast. Okay, Shreyansh breakfast ಆ ಥರ ಏನೂ ಮಾಡಿಲ್ಲ, ಲೈಟಾಗಿ ತಿಂದಿದ್ದಾನೆ ಬಿಸ್ಕೆಟ್ ಮತ್ತು ಹಾಲು. ಇವಾಗ ಮಣ್ಣಲ್ಲಿ ಆಟ ಆಡ್ತಾ ಇದ್ದಾನೆ. ಫಸ್ಟೇ ಹುಷಾರಿಲ್ಲ, ಬಂದು ಕೂತ್ಕೊಳ್ಳೋ ಒಳಗೆ ಅಂದರೆ ಮಣ್ಣಲ್ಲಿ ಆಟ ಆಡ್ತಾ ಇರೋದು. ಆ ಅಲ್ಲಿ ಕಲ್ಲು ಕಾಣ್ತಿದೆಯಲ್ಲ, ಅದನ್ನೆಲ್ಲ ಲೋಡ್ ಮಾಡಿರೋದು ಇವನು. ಹಿಂದ್ಗಡೆಯಿಂದ ತೊಗೊಂಬಂದು ಮುಂದೆ ಹಾಕಿಟ್ಟಿದ್ದಾನೆ ಇವಾಗ. ಏ ಸನ್ನಿ, ಸನ್ನಿ, ಓಯ್ ಕುಯ್. ಓಕೆ, ಶ್ರೇಯಾಂಶಿಗೆ ಇಷ್ಟೋ ತನಕ ರಿವಿಷನ್ ಮಾಡಿಸ್ದೆ. ಇವಾಗ ಸ್ವಲ್ಪ ಬರೀ ಬರೆಯೋಕ್ಕೆ ಕಲ್ತಿದ್ದಾನೆ, ಅದೊಂದು ಸ್ವಲ್ಪ ಖುಷಿ ಇದೆ. ಮತ್ತು ಇವಾಗ ಒಂದು ಮಲ್ಗೋ ಟೈಮು, ಹಾಗಾಗಿ ಸ್ವಲ್ಪ ಮಲಗ್ಸೋಣ ಅಂತೇಳ್ಬಿಟ್ಟು ಇವಾಗ ಮಲಗಿಸ್ತಾ ಇದ್ದೀನಿ. ಮಲ್ಕೊಳ್ಳೋ ಅಂದರೆ ಒದ್ದಾಡ್ತಾ ಇದ್ದಾನೆ. ಶ್ರೇಯಾಂಶ್ ಇವಾಗ ಎದ್ದು ಬಂದ, ಹಾಗಾಗಿ ಲಂಚ್ ಕೊಡೋಣ ಅಂತ ಹೇಳ್ಬಿಟ್ಟು ಬಾಯ್ಲ್ಡ್ ರೈಸ್ ಕೊಟ್ಟೆ. ಬಟ್ ಬಾಯ್ಲ್ಡ್ ರೈಸ್ ಬೇಡ ಅಂತ ಹೇಳಿನ, ಹಾಗಾಗಿ ಈಗ ಬೀಟ್ರೋಟ್ ಪಲ್ಯ ಜೊತೆ ರೈಸ್ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀನಿ. ನಿನಗೆ ಊಟ ಮಾಡಿಸ್ತಾ ಇದ್ದೆ, ಅಷ್ಟೊತ್ತಿಗೆ ನೋಡಿದೆ ಮಳೆ ಬರ್ತಾ ಇದೆ, ಲೈಟಾಗಿ ಮಳೆ ಬರ್ತಾಯಿದೆ. ತುಂಬ ದಿನ ಆದಮೇಲೆ ಇವತ್ತು ಮಳೆ ಬರ್ತಾ ಇರೋದು. ಊಟ ಎಲ್ಲ ಆಗಿದ್ದೆ, ಮಕ್ಕಳು ಮೂರು ಜನನೂ ಕೂತ್ಕೊಂಡು ಟಿ ವಿ ನೋಡ್ತಾಯಿದ್ರು. ಹಾಗಾಗಿ ಅವ್ರಿಗೆ ಗೊತ್ತಿಲ್ಲದಂಗೆ ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಇವಾಗ ಟೈಮ್ ಬಂದು ತ್ರೀ ಫೋರ್ಟಿ ಫೈವ್. ಅಮ್ಮ ಕೆಲಸ ಬಿಟ್ಟು ಬರೋ ಟೈಮ್ ಆಯಿತು. ಹಾಗಾಗಿ ಎಲ್ಲರಿಗೂ ಟೀ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಮಿಸ್ಟಿ ಒಂದು ವಾರಕ್ಕೆ ತೊಗೊಂಡು ಬಂದಿರೋ ಫುಡ್ಡು ಎರಡು ದಿನ ಖಾಲಿ ಮಾಡಿದ್ದಾಳೆ. ಇವಾಗ ಫುಡ್ ಖಾಲಿಯಾಗಿದೆ, ಅದಕ್ಕೆ ಹಾಲು ಹಾಕ್ಕೊಟ್ನಾ. ಇಷ್ಟು ದಿನ ಕುಡಿದೇ ಇರೋಳು ಇವತ್ತು ಕುಡಿತಾ ಇದ್ದಾನೆ ನೋಡಿ ಇಲ್ಲಿ. ಇಲ್ಲಾಂದರೆ ಫುಲ್ಲು ಡಿಮ್ಯಾಂಡ್, ಹಾಲು ಕುಡಿಯಲ್ಲ, ಚಿಕನ್ ತಿನ್ನಲ್ಲ, ಮೀನು ತಿನ್ನಲ್ಲ. ಅವಳಿಗೆ ಮಿಯಾ ಫುಡ್ ಒಂದಿದ್ದರೆ ಸಾಕು. ಇವತ್ತು ಹಾಲು ಕುಡ್ದಿದ್ದಾಳೆ ಮುದ್ದು, ಪಾಪ ಮುದ್ದು ಮಜಿ. ಓಕೆ, ಫೈನಲಿ ಟೀ ರೆಡಿ ಆಯಿತು. ಇನ್ನು ಕುದೀತಾ ಇದೆ, ಒಂದು ಸ್ವಲ್ಪ ಜಾಸ್ತಿ ಕುದಿಸೋಣ. ಹಾಲು ಹಾಕಿರೋ ಟೀಗೆ ಸ್ವಲ್ಪ ಜಾಸ್ತಿ ಕುದಿಸ್ಬೇಕು. ಹಾಲು ಹಾಕ್ದಲೇ ಇರೋ ಬ್ಲ್ಯಾಕ್ ಟೀ ಅಷ್ಟೇನು ಕುದಿಸೋದು ಬೇಡ. ಹಾಲಲ್ಲಿ ಮಾಡ್ತೀವಲ್ಲ ಟೀ, ಆವಾಗ ಸ್ವಲ್ಪ ಟೀ ಪುಡಿ ಸ್ವಲ್ಪ ಕುದಿಬೇಕಾಗುತ್ತೆ, ಅದರಿಂದ ಘಮ ಫ್ಲೇವರ್ ಹೋಗಲಿಕ್ಕೆ, ಹಸಿ ಸ್ಮೆಲ್ ಹೋಗೋಕ್ಕೆ. ಅದಕ್ಕೆ ಇವಾಗ ಸಿಮ್ಮಲ್ಲಿ ಇಟ್ಕೊಂಡಿದ್ದೇನೆ, ಇನ್ನು ಸ್ವಲ್ಪ ಹೊತ್ತಿಗೆ ಚೆನ್ನಾಗಿ ಕುದೀಲಿ.
ಅಮ್ಮ ಮೀನು
ಹ್ಞೂ ಹಾಂ, അതിനെന്താ ಕಟ್ಟೆ ನಾನಿಪ್ಪೋ
ಕೊಂಡರ
ತಿನ್ನಿದಂಗನೇ ಇಲ್ಲಮ್ಮ, ತಿನ್ನಿದಂಗನೇ ಇಲ್ಲ ಮೀನು.
ಉಂಡು ಬಾ ತಿನ್ನ
ಆ ಇಲ್ಲ, കുറച്ച് ദിവസം തിന്നരുത്, പിന്നെ തിന്നുന്നത്.
പിന്നെ തിന്നണം എന്നല്ലാണ് അപ്പൊ വേണ്ടത്.
ನಾಳೆ ಬೆಳಿಗ್ಗೆ, ನಾಳೆ. ಪೈಸೆ ಇಲ್ಲ, ಪೈಸಾ ನಹಿ ಹೇ ಸನಿ, ಪೈಸಾ ನಹಿ ಹೇ, ನೋ ಮನಿ, ಝೀರೋ ಬ್ಯಾಲೆನ್ಸ್.
താ മീൻ കൊണ്ടുവരാം.
ಎಂದು ಪೈಸಾ ನಹಿ ಹೇ, ನೋ ಮನಿ, ನೋ ಕ್ಯಾಶ್.
ഉണ്ട്.
ಎವಡೆ
അവിടെ അച്ഛൻ.
ಇಪ್ಪ ವೇಡ್ಕಿರ್ದಮ್ಮ, ವೇಡ್ಕಿರ್ದು. ಇದು ನೋಡಿ, ಮೀನು ಗಾಡಿ ಬಂದಿದೆಯಾ, ಅದಕ್ಕೆ ಮೀನು ತಗೋ ಅಂತ.
ಹ್ಞೂ ಆಫ್ಟರ್ ಲಾಂಗ್ ಟೈಮ್ ಮೀನು ಗಾಡಿ ನಮ್ಮ ರೋಡಿಗೆ ಬಂದಿದೆ. ಅದಕ್ಕೆ ಎಲ್ಲರೂ ನಿಂತ್ಕೊಂಡು ಮೀನು ತೆಕ್ಕೊಳಕ್ಕೆ ನಿಂತ್ಕೊಂಡಿದ್ದಾರೆ. ಅದಕ್ಕೆ ಇವನು വേണ്ടಮ್ಮ, ತಿನ್ ತಿಂದಂಗನೇ ಇಲ್ಲ, ಪ್ಲೀಸ್ ಪ್ಲೀಸ್ ಅಂಡರ್ಸ್ಟ್ಯಾಂಡ್ Shreyansh.
കൊണ്ടുവരാം.
വേടിക്കുന്നങ്ങനെ ಇಲ್ಲ പറഞ്ഞാൽ കേൾക്കണം.
അപ്പൊ മേടിക്കുന്നെങ്കിൽ വേണം.
ಹಾಂ,
അവർ മേടിക്കണ്ടേ?
ಅವರು വേടിക്കട്ടെ, ഞങ്ങൾ നാളെ മേടിക്കാം.
അങ്ങനെ മേടിക്കാം.
വേണ്ടಮ್ಮ.
ಇವಾಗ ರೈಸ್ ಮಾಡೋಣ ಅಂತೇಳ್ಬಿಟ್ಟು ಒಲೆ ಕಚ್ತಾ ಇದ್ದೀನಿ. ಇವಾಗ ಅನ್ನಕ್ಕೆ ನೀರಿಟ್ಟಿದ್ದೀನಿ. ಇದೊಂದು ಕಾಲು ಗಂಟೆಯಲ್ಲಿ ನೀರು ಬಿಸಿಯಾಗುತ್ತೆ. ಆಮೇಲೆ ಅಕ್ಕಿ ಹಾಕಿದ್ರೆ ಅನ್ನ ಕೂಡ ರೆಡಿ.
ಅಮ್ಮವ್ರು ಬಂದು ಹೋಗ್ತಿದ್ದಂಗೆ ಪ್ರಮೋದ್ ಅವ್ರು ಬಂದು ಬರ್ಬೇಕಾದ್ರೆ ಚಿಪ್ಸ್ ತಗೊಂಬಂದಿದ್ರು. ಹಾಗಾಗಿ ಎಲ್ಲರೂ ಕುತ್ಕೊಂಡು ತಿಂತಾ ಇದ್ವಿ.
അമ്മ അവസ്ഥ കളിക്കട്ടോ അമ്മ കുറച്ച് നേരം തന്നെ കുറച്ച്.
ಫೈನಲಿ ಸಾಂಬಾರು ರೆಡಿಯಾಗಿದೆ, ಹಾಗೆ ಅನ್ನ ಕೂಡ ರೆಡಿ ಆಯಿತು. ಇನ್ನು ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ದೇವ್ರಿಗೆ ಪೂಜೆ ಮಾಡಬೇಕು. ಯಾಕಂದರೆ ಆಲ್ರೆಡಿ ಆರು ಕಾಲಾಗಿದೆ. ನಾನು ಯಾವಾಗಲೂ ಆರು ಗಂಟೆಗೆ ದೀಪ ಹಚ್ಚೋದು, ಟೈಮ್ ಆಗಿಬಿಡ್ತು. ಫ್ರೆಶ್ ಅಪ್ ಆಗಿ ಇವಾಗ ಅಷ್ಟೇ ದೇವ್ರಿಗೆ ದೀಪ ಹಚ್ಚಿದೆ. ಇವಾಗ ಟೆರೆಸಿಗೆ ಬಂದೆ. ಇಲ್ಲಿ ಪ್ರಮೋದ್ ಅವರು ಮಕ್ಕಳಿಗೆಲ್ಲ ಕ್ರಿಕೆಟ್ ಹೇಳ್ಕೊಡ್ತಾ ಇದ್ದಾರೆ.
ಪ್ರಮೋದ ನಾನು ಕ್ಯಾಚ್ ಬಿಟ್ರಿ.
ಹ್ಞೂ ಎಂತದು? ಅಯ್ಯಯ್ಯೋ, ಹೇಳಿ ಕಾಣ್ಕಿ ನೀಟ್ ಇಟ್ಕೊಂಡು. ಇಲ್ಲಿ ನೋಡಿ, ಇಲ್ಲಿ ಮಳೆ ಹುಳನ ಹಿಡ್ಕೊಂಡು ನಿಂತಿದ್ದಾನೆ ಇವನು. ಓ ಮೆಲ್ಲ ಮೆಲ್ಲ.
ನಾನು ರೈಸ್ ಏನು ಮಾಡಿದ್ದೆ ಅದು ಫುಲ್ ಅಂದರೆ ಫುಲ್ ಬಾಯ್ಲ್ ಆಗೋಗಿತ್ತು. ಹಾಗಾಗಿ ರೊಟ್ಟಿ ಮಾಡೋಣ ಅಂತೇಳ್ಬಿಟ್ಟು ಪ್ರಿಯಾಂಕಾ ರೊಟ್ಟಿ ಮಾಡ್ತಾಯಿದ್ರು. ನಾನು ಅದಕ್ಕೆ ಹುಳ್ಳಿಕಾಳು ಚಟ್ನಿ ಮಾಡೋಣ ಅಂತೇಳ್ಬಿಟ್ಟು ಚಟ್ನಿಗೆ ಬೇಕಾಗಿರೋದೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಮತ್ತು ಶ್ರೇಯಾಂಶಿಗೆ ತುಂಬಾ ಮೋಷನ್ ಇದ್ದಿದ್ದರಿಂದ ಅಮ್ಮ ಶ್ರೇಯಾಂಶಿಗೆ ಅವು ಔಷಧಿ ಮಾಡ್ತಾಯಿದ್ರು. ಮತ್ತು ಇವಾಗ ಊಟಕ್ಕೆ ಬೇಗನೆ ಕೂತಿದ್ದೀವಿ, ರೊಟ್ಟಿ ಮತ್ತು ಚಟ್ನಿ ಹಾಕ್ಕೊಂಡು ಎಲ್ಲರೂ ಒಟ್ಟಿಗೆ ಕೂತಿದ್ದೀವಿ ಇವತ್ತು.
ಊಟ ಎಲ್ಲ ಆಗಿ ಶ್ರೀಷ್ಣು ಮತ್ತು ಪ್ರಮೋದ್ ಇಬ್ಬರು ಫೈಟ್ ಮಾಡ್ತಾ ಇದ್ದಾರೆ. ಅದನ್ನ ಬಿಡ್ಸೋಕ್ಕೆ ಶ್ರೇಯಾಂಶ್ ಬೇರೆ ಮಧ್ಯದಲ್ಲಿ.
നമുക്ക് ഇത് വീഡിയോ ആക്കിയിട്ട് ആ കൊഞ്ഞിനെ കെട്ടിയത്.
രണ്ട് താക്കൂലേ എൻ്റെ അടുത്ത് കളി പഠിക്കുന്നു.
അത് വീഡിയോ എടുത്താ എന്റെ അത്ര മതി.
എന്നിട്ട്.
ഇതെല്ലാം എടുത്തോ.